ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. Miss ಮಾಡದೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ನೀವು ಕಳೆದೇ ಹೋಗ್ಬಿಡ್ತೀರಾ, ಬೇಕ್ರಿನಲ್ಲಿ ತರೋದನ್ನೇ ಬಿಟ್ಬಿಡ್ತೀರಾ, ಬೆಣ್ಣೆ ಮುರುಕು ಅಂತ ಕೇಳೇ ಇರ್ತೀರಾ. ಸೊ ಈ ರೀತಿಯಾಗಿ ಒಂದು ಸಲ ಮನೆಯಲ್ಲಿನೇ ಟ್ರೈ ಮಾಡಿ, ತುಂಬ ತುಂಬ ಚೆನ್ನಾಗಿ ಬರುತ್ತೆ. ಚಿಕ್ಕವರಿಂದ ದೊಡ್ಡವ್ರ ತನಕ ತುಂಬ ಇಷ್ಟಪಟ್ಟು ತಿಂತಾರೆ. Tea time snacks ಆಗ್ಬೋದು, ಸೈಡ್ ಡಿಶ್ ಆಗ್ಬೋದು, ಸೂಪರ್ ಡೂಪರ್ ಆಗಿದೆ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣವಾ. ನಾನಿಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ಪಷ್ಟು ನಾನಿಲ್ಲಿ ಉರಿಗಡಲೆನ ಹಾಕೋತಾ ಇದ್ದೀನಿ. ಒಂದು ಕಪ್ ಅಂತ ಅಂದರೆ ಅಲ್ಲಿಗೆ ನಮಗೆ ಇನ್ನೂರೈವತ್ತು ಎಮ್ ಎಲ್ ಅಂತ ಬರುತ್ತೆ ಅಲ್ವಾ, ಆ ಕಪ್ಪಲ್ಲಿ ಎನಿ ಕಪ್ ಮೆಷರ್ಮೆಂಟನ್ನು ನೀವು ತೊಗೊಳ್ಬೋದು ಅಥವಾ ಬೌಲ್ ಮೆಷರ್ಮೆಂಟನ್ನು ತೊಗೊಳ್ಬೋದು. ಒಂದು ಕಪ್ಪಷ್ಟು ಉರಿಗಡಲೆ, ಇದನ್ನು ಫೈನ್ ಪೌಡರ್ ಮಾಡ್ಕೊಂಡು ಬರೋಣವಾ. ನೋಡಿ, ಈ ರೀತಿಯಾಗಿ ಫೈನ್ ಪೌಡರ್ ಆಗಿರಬೇಕು. ನಾವು ಚಕ್ಲಿ ಮಾಡ್ತಾ ಇರೋದ್ರಿಂದ, ಬೆಣ್ಣೆ ಮುರುಕು ಮಾಡ್ತಾ ಇರೋದ್ರಿಂದ ಸೊ ಫೈನ್ ಪೌಡರ್ ಆಗಿರಬೇಕು. ಫೈನ್ ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನೊಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ. ಸೊ ಅದೇ ಕಪ್ಪು ಮೆಷರ್ಮೆಂಟಲ್ಲಿ ನಾನಿಲ್ಲಿ ಮನೆಯಲ್ಲಿನೇ ಮಾಡಿಸಿರೋ ಅಂಥ ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ಪಷ್ಟು ಉರಿಗಡಲೆ ಪುಡಿ ಹಾಕ್ಕೊಂಡ್ರೆ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಇದು ಅಕ್ಕಿ ಹಿಟ್ಟು ನಾನೇ ಮಿಲ್ ಮಾಡಿಸಿರೋ ಅಂಥದ್ದು. ಡಿಪೋ ಅಕ್ಕಿ ಬರುತ್ತೆ ಅಲ್ವಾ, ಸೊ ಡಿಕೋ ಡಿಪೋ ಅಕ್ಕಿಯನ್ನೇ ನಾನು ಇಲ್ಲಿ ಮಾಡಿಸಿರೋದು. ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಬಿಳಿ ಎಳ್ಳು, ರುಚಿಗೆ ಉಪ್ಪು, ಒಂದರಿಂದ ಒಂದು ಕಾಲು ಸ್ಪೂನ್ ಹಿಡಿಯತ್ತೆ. ಒಂದು ಕಾಲು ಸ್ಪೂನಷ್ಟು ಹಾಕಿದ್ದೀನಿ. ಸ್ವಲ್ಪ ಇಂಗು, ಒಂದು ಎರಡು ಮೂರು ಚಿಟಿಕೆ ಅಂತ ಹೇಳ್ತೀವಲ್ವ, ಅಷ್ಟು ಸಾಕಾಗತ್ತೆ. ಇದನ್ನೆಲ್ಲ ಡ್ರೈ ಮಿಕ್ಸ್ ಮಾಡೋಣ. ನಾವು ತೊಗೊಂಡಿರೋವಂಥ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಜೀರಿಗೆ, ಉಪ್ಪು ಪ್ರತಿಯೊಂದು ಚೆನ್ನಾಗಿ ಮಿಕ್ಸ್ ಆಗಲಿ. ನಾವಿಲ್ಲಿ ಬೆಣ್ಣೆ ಮುರುಕು ಮಾಡ್ತಾ ಇರೋದ್ರಿಂದ ಸೊ ಬೆಣ್ಣೆನ ಸ್ವಲ್ಪ ಜಾಸ್ತಿ ನಾವು ಉಪಯೋಗಿಸ್ಬೇಕಾಗತ್ತೆ. ನಾನಿಲ್ಲಿ ಸುಮಾರು ಒಂದು ಎರಡು ಟೇಬಲ್ ಸ್ಪೂನಷ್ಟು ಬೆಣ್ಣೆಯನ್ನು ಹಾಕೋತಾ ಇದ್ದೀನಿ. ಮೊದಲಿಗೆ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ, ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಅಕಸ್ಮಾತ್ ಜಾಸ್ತಿ ಆಯಿತು, ಕಡಿಮೆ ಆಯಿತು ಅಂತಂದರೆ ಗೊತ್ತಾಗೋದಿಲ್ಲ ಅಲ್ವಾ, ಸೊ ಅದಕ್ಕೆ ಇನ್ನೂ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು, ಅಕ್ಕಿ ಹಿಟ್ಟು ಜೊತೆಲಿ ಚೆನ್ನಾಗಿ ಹೊಂದ್ಕೋಬೇಕು ಸ್ನೇಹಿತರೆ. ಇದು ಆದಷ್ಟು ಬೆಣ್ಣೆ ರೂಮ್ ಟೆಂಪ್ರೇಚರ್ನಲ್ಲೇ ಇರಬೇಕು, ಆವಾಗ ಬೇಗ ಅಕ್ಕಿ ಹಿಟ್ಟು ಜೊತೆ ಹೊಂದ್ಕೊಳ್ಳುತ್ತೆ. ನೋಡಿ, ಚೆನ್ನಾಗಿ ಕೈಯಿಂದ ಈ ಥರ ಮಿಕ್ಸ್ ಮಾಡ್ತಾ ಬರಬೇಕು. ನಮಗಿದು ಕರೆಕ್ಟ್ ಅಳತೆ ಹೇಗೆ ಗೊತ್ತಾಗತ್ತೆ ಅಂತ ಹೇಳಿದ್ರೆ, ನಾವು ಕೈನಲ್ಲಿ ಏನಾದರೂ ಹಿಟ್ಟನ್ನು ಪ್ರೆಸ್ ಮಾಡಿದ್ರೆ ಒಂದು ಶೇಪಲ್ಲಿ ಬರಬೇಕು, ಆವಾಗ ಕರೆಕ್ಟಾಗಿ ಬಂದಿದೆ ಕನ್ಸಿಸ್ಟೆನ್ಸಿ ಅಂತ. ಇವಾಗ ಇನ್ನು ಸ್ವಲ್ಪ ಬೇಕಿತ್ತಲ್ವ, ಆ ಎತ್ತಿಟ್ಟಿರೋ ಅಂಥ ಆ ಒಂದು ಬೆಣ್ಣೆನೂ ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಪಿಡ್ಸೆ ಥರ ಬರಬೇಕು, ಈ ಥರ ಉಂಡೆ ಥರ ಆಗಬೇಕು. ನಾವು ಜಸ್ಟ್ ಹಿಂಗೆ ಕೈನಲ್ಲಿ ಪ್ರೆಸ್ ಮಾಡಿದ್ರೆ ಈ ರೀತಿ ಆದರೆ ಪರ್ಫೆಕ್ಟಾಗಿದೆ ಅಂತ. ಇವಾಗ ಸ್ವಲ್ಪ ಸ್ವಲ್ಪನೇ ನಾವು ನೀರನ್ನು ಆ್ಯಡ್ ಮಾಡಿಕೊಂಡು ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳೋಣ. ಸ್ವಲ್ಪ ಮೆದುವಾಗಿಯೇ ಕಲಿಸ್ಕೊಳ್ಳಿ. ಮೆದುವಾಗಿತ್ತು ಅಂತ ಹೇಳಿದ್ರೆ ಒತ್ತಬೇಕಾದ್ರೆ ಈಸಿ ಆಗತ್ತೆ. ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ. ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ಅಂತ ಕೇಳೇ ಇರ್ತೀವಿ ಆ ವರ್ಡನ್ನು. ಸೊ ಈ ರೀತಿಯಾಗಿ ಮಾಡಿ ಅದು ಪ್ರೂವ್ ಆಗತ್ತೆ. ಯಾಕಂದರೆ ಅಷ್ಟು ಚೆನ್ನಾಗಿ ಬರುತ್ತೆ, ಬೇಕ್ರಿಗಿಂತ ತುಂಬ ಚೆನ್ನಾಗಿರತ್ತೆ. ನೋಡಿ, ಈ ಒಂದು ಕನ್ಸಿಸ್ಟೆನ್ಸಿನಲ್ಲಿ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಜಾಸ್ತಿ ಹೊತ್ತು ನಾದಬೇಕು ಆ ಥರ ಏನೂ ಇಲ್ಲ, ಜಸ್ಟ್ ಒಂದು ಎರಡು ನಿಮಿಷ ಹಿಂಗೆ ನಾದ್ಕೊಂಡು ಎತ್ತಿಟ್ಕೊಂಡ್ರೆ ಸಾಕು. ಇದು ರೆಸ್ಟ್ ಮಾಡೋದು ಏನು ಬೇಡ ಸ್ನೇಹಿತರೆ, ಇಮಿಡಿಯೇಟಾಗಿ ನಾವಿಲ್ಲಿ ಪ್ರೋಸೆಸ್ಸನ್ನು ಶುರು ಮಾಡ್ಬೋದು. ನೋಡಿ, ಈ ರೀತಿಯಾಗಿ ಕರೆಕ್ಟಾಗಿದೆ, ಇದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಇವಾಗ ನಾವು ತೊಗೊಂಡಿರುವಂಥ ಚಕ್ಲಿ ಒರಳಿಗೆ ಕರೆಕ್ಟಾಗಿ ಬರುವಂಥ ಒಂದು ಉಂಡೆಯನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಎಕ್ಸೆಸ್ ಆದ್ರೂ ತೆಗಿಬೋದು, ಕಡಿಮೆ ಆದರೂ ಕೂಡ ಫಿಲ್ ಮಾಡ್ಕೊಳ್ಬೋದು. ನಾನಿಲ್ಲಿ ಬೆಣ್ಣೆ ಮುರ್ಕಿಗೆ ಅಂತಲೇ ಸ್ವಲ್ಪ ದೊಡ್ಡದಾಗಿ ಕಣ್ಣಿರೋ ಅಂತ ನೋಡಿ ಚಕ್ಲಿ ಒರಳನ್ನು ತಗೊಂಡಿದ್ದೀನಿ. ಚಿಕ್ಕದ್ರಲ್ಲಿ ಮಾಡಿದ್ರೆ ಅಷ್ಟು ನಮಗೆ ಬೆಣ್ಣೆ ಮುರುಕ್ ಥರ ಅನಿಸೋದಿಲ್ಲ. ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕೊಂಬಿಟ್ಟು ನೀಟಾಗಿ ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಫಿಲ್ ಮಾಡ್ಕೊಳ್ಳೋಣ. ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಚಕ್ಲಿ ಹಿಟ್ಟನ್ನು ನಾವು ಇದಕ್ಕೆ ಫಿಲ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಹಿಟ್ಟು ಅಂತ ಹೇಳಿ. ಗಟ್ಟಿಯಾಗಿತ್ತು ಅಂತ ಹೇಳಿದ್ರೆ ನಾವು ಒತ್ತಬೇಕಾದ್ರೂ ಕೂಡ ತುಂಬ ಕಷ್ಟ ಆಗತ್ತೆ. ಈ ಒಂದು ಕರೆಕ್ಟು ಅಳತೆನಲ್ಲಿ ನೀರಾಗ್ಬೋದು, ಬೆಣ್ಣೆ ಆಗ್ಬೋದು ಹಾಕ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ, ಇವಾಗ ರೆಡಿ ಆಗಿದೆ. ನಾನು ಎಣ್ಣೆಯನ್ನು ಕೂಡ ಬಿಸಿಗಿಟ್ಟಿದ್ದೆ. ಆದಷ್ಟು ಲೋ ಫ್ಲೇಮ್ನಲ್ಲಿನೇ ಬಿಸಿ ಮಾಡಿ. ಇದು ದಪ್ಪ ಬರೋದ್ರಿಂದ ಬೇಯೋದಕ್ಕೂ ಕೂಡ ಟೈಮ್ ತಗೊಳುತ್ತೆ. ನೋಡಿ ಎಷ್ಟು ದಪ್ಪ ಬಂದಿದೆ ಅಂತ, ಬೇಯೋದಕ್ಕೂ ಕೂಡ ಟೈಮ್ ತಗೊಳುತ್ತೆ. ಇಲ್ಲಿ ಎಣ್ಣೆ ಬಿಸಿ ಆಗಿದೆ ನೋಡಿ. ಸ್ವಲ್ಪ ಸ್ವಲ್ಪನೇ ನೋಡಿ ಅದಾಗದೇನೆ ಕಟ್ಟಾಗತ್ತೆ, ಇಲ್ಲ ರೌಂಡ್ ಶೇಪಲ್ಲಿ ಬರುತ್ತೆ. ಈ ರೀತಿಯಾಗಿ ಡೈರೆಕ್ಟಾಗಿ ನಾವು ಅದಕ್ಕೇನೆ ಒತ್ತೋಣ. ಆ ಎಣ್ಣೆಗೆ ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ಮತ್ತು ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು, ನಾವು ಹಾಕುವಂಥ ಚಕ್ಲಿ ಎಣ್ಣೆಯಲ್ಲಿ ಮುಳುಗೋ ಥರ ಇರಬೇಕು. ನೋಡಿ, ಈ ರೀತಿಯಾಗಿ ಬೇಯಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಬೇಯುತ್ತೆ. ನಾವು ಫ್ಲೇಮ್ ಜಾಸ್ತಿ ಇಟ್ಬಿಟ್ರೆ ಮೇಲ್ಭಾಗ ಬೆಂದಂಗಾಗತ್ತೆ, ಒಳಭಾಗ ಬೆಂದಿರೋದಿಲ್ಲ. ಇದು ದಪ್ಪ ಇರೋದ್ರಿಂದ, ಬೆಣ್ಣೆ ಮುರುಕಾಗಿರೋದ್ರಿಂದ ಸ್ವಲ್ಪ ಆದಷ್ಟು ಮೀಡಿಯಮ್ ಫ್ಲೇಮ್ಗಿಂತನೂ ಕಡಿಮೆ ಇಟ್ಕೊಂಡೇ ಫ್ರೈ ಮಾಡೋಣ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಈಸಿ ಮೆಥಡಲ್ಲಿ ಕೂಡ ಕ್ವಿಕ್ಕಾಗಿ ಮಾಡಿಬಿಡ್ಬೋದು. ಒಂದು ಸೈಡು ಕಾಫಿ ಟೀ ಇಟ್ಬಿಟ್ಟು ಇನ್ನೊಂದು ಸೈಡಲ್ಲಿ ನಾವು ಈ ಚಕ್ಲಿ ಪ್ರೋಸೆಸನ್ನು ಮಾಡಿಬಿಡ್ಬೋದು, ಅಷ್ಟು ಈಸಿ ಇದೆ. ಸೊ ಇದೇ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ಇದೇ ರೀತಿನೇ ಫಿಲ್ ಮಾಡಿಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ.
ನಾವು ಮೆತ್ತವಾಗಿ ಕಲಿಸ್ಕೊಂಡಿರೋದ್ರಿಂದ ಸೊ ಈಸಿಯಾಗಿ ಪ್ರೆಸ್ ಮಾಡ್ಬೋದು. ನೋಡಿ, ಇದು ಕೂಡ ರೆಡಿಯಾಗಿದೆ. ಸೊ ಈ ರೀತಿಯಾಗಿ ಪ್ರತಿಯೊಂದನ್ನು ಮಾಡಿ ಎತ್ತಿಟ್ಕೊಂಡಿದ್ದೆ. ಎಣ್ಣೆನೂ ಅಷ್ಟೇ ಇದು ಅಬ್ಸರ್ವ್ ಮಾಡೋದಿಲ್ಲ. ನೋಡಿ, ಈಗ ಎಣ್ಣೆಯಿಂದ ಎಲ್ಲ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಜಸ್ಟ್ ಕೈನಲ್ಲಿ ಪ್ರೆಸ್ ಮಾಡ್ತಾ ಇದ್ರೆ ಪೂರ್ತಿಯಾಗಿ ಪುಡಿ ಪುಡಿ ಆಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು. ನೋಡಿ, ಇದಕ್ಕೆ ಪ್ರೆಷರ್ ಹಾಕೋದೇ ಬೇಡ, ಅಷ್ಟು ಚೆನ್ನಾಗಿ ನೋಡಿ ಪೀಸ್ ಪೀಸಾಗಿ ಬರ್ತಾ ಇದೆ. ಸೊ ತುಂಬ ಚೆನ್ನಾಗಿ ಆಗಿತ್ತು. ಈ ರೀತಿಯಾಗಿ ಬೆಣ್ಣೆ ಮುರುಕನ್ನು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ, ನಿಮಗೆ ತುಂಬ ಅಂದರೆ ತುಂಬ ಇಷ್ಟ ಆಗತ್ತೆ. ಅದೇ ರೀತಿಯಾಗಿ ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಮಸ್ತೆ ಸ್ನೇಹಿತರೆ.